ಸಿಎಂ ಸಿದ್ದರಾಮಯ್ಯ ಟೀಂ ಜೊತೆ ಯತ್ನಾಳ್ ದೋಸ್ತಿಯಾದ್ರ? ಸಿಎಂ ಸಿದ್ದರಾಮಯ್ಯಗೆ ಹೆಲ್ಪ್ ಮಾಡಿದ್ರ ಬಿಜೆಪಿ ಶಾಸಕ ಯತ್ನಾಳ್? ಪದೇ ಪದೇ ಅಡ್ಜಸ್ಟ್ಮೆಂಟ್ ಬಗ್ಗೆ ಮಾತಾಡೋ ಯತ್ನಾಳ್ ಅಡ್ಜಸ್ಟ್ ಆದ್ರ? ಯತ್ನಾಳ್ ನಡೆಗೆ ಸ್ವತಃ ಬಿಜೆಪಿಯಲ್ಲೇ ಅಸಮಾಧಾನ, ಆಕ್ರೋಶ. ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಮಾಡಿದ್ದೇ ಯತ್ನಾಳ್. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಕಿತ್ತಾಟ ನಡೀತಾ ಇದ್ದದ್ದು ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ನಲ್ಲಿ ಸಿದ್ದು ವರ್ಸಸ್ ಡಿಕೆಶಿ ಬಣ ಕಿತ್ತಾಟ ನಡೀತಾ ಇತ್ತು. ಇದರಲ್ಲಿ ವಿನಾಕಾರಣ ಯತ್ನಾಳ್ ಮೂಗು ತೂರಿಸಿದ್ರು ಎಂಬ ಆರೋಪ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಕಡೆಯಿಂದ ಯತ್ನಾಳ್ಗೆ ಮೆಸೇಜ್ ಬಂದಿತ್ತು. ಆ ಮೆಸೇಜ್ ನಿಂದಾಗಿಯೇ ಯತ್ನಾಳ್ ಸದನದಲ್ಲಿ ಮಾತಾಡಿದ್ರು ಎಂಬ ಆರೋಪ. ಯತ್ನಾಳ್ ವಿರುದ್ಧ ಈಗ ಬಿಜೆಪಿಗರಿಂದ ಅಡ್ಜಸ್ಟ್ಮೆಂಟ್ ಆರೋಪ. ವಿಜಯೇಂದ್ರ ವಿರುದ್ಧ ಅಡ್ಜಸ್ಟ್ಮೆಂಟ್ ಆರೋಪ ಮಾಡ್ತಾ ಇದ್ದ ಯತ್ನಾಳ್ ಈಗ ಯತ್ನಾಳ್ ವಿರುದ್ಧವೇ ಸಿದ್ದು ಜೊತೆ ಅಡ್ಜಸ್ಟ್ಮೆಂಟ್ ಆರೋಪ. ನಿಜಕ್ಕೂ ಸಿಎಂ ಸಿದ್ದರಾಮಯ್ಯ ಜೊತೆ ಅಡ್ಜಸ್ಟ್ಮೆಂಟ್ ಆದ್ರ ಯತ್ನಾಳ್ ಅನ್ನುವಂತಹ ಪ್ರಶ್ನೆ. ಸಿಎಂ ಸಿದ್ದರಾಮಯ್ಯ ಟೀಂ ಜೊತೆ ಯತ್ನಾಳ್ ದೋಸ್ತಿಯಾದ್ರ? ಸಿಎಂ ಸಿದ್ದರಾಮಯ್ಯಗೆ ಹೆಲ್ಪ್ ಮಾಡಿದ್ರ ಬಿಜೆಪಿ ಶಾಸಕ ಯತ್ನಾಳ್? ಪದೇ ಪದೇ ಅಡ್ಜಸ್ಟ್ಮೆಂಟ್ ಬಗ್ಗೆ ಮಾತಾಡೋ ಯತ್ನಾಳ್ ಅಡ್ಜಸ್ಟ್ ಆದ್ರ? ಯತ್ನಾಳ್ ನಡೆಗೆ ಸ್ವತಃ ಬಿಜೆಪಿಯಲ್ಲೇ ಅಸಮಾಧಾನ, ಆಕ್ರೋಶ. ಸದನದಲ್ಲಿ ಹನಿ ಟ್ರ್ಯಾಪ್ ವಿಚಾರ ಪ್ರಸ್ತಾಪ ಮಾಡಿದ್ದೇ ಯತ್ನಾಳ್. ಹನಿ ಟ್ರ್ಯಾಪ್ ವಿಚಾರದಲ್ಲಿ ಕಿತ್ತಾಟ ನಡೀತಾ ಇದ್ದದ್ದು ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ನಲ್ಲಿ ಸಿದ್ದು ವರ್ಸಸ್ ಡಿಕೆಶಿ ಬಣ ಕಿತ್ತಾಟ ನಡೀತಾ ಇತ್ತು. ಇದರಲ್ಲಿ ವಿನಾಕಾರಣ ಯತ್ನಾಳ್ ಮೂಗು ತೂರಿಸಿದ್ರು ಎಂಬ ಆರೋಪ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯ ಕಡೆಯಿಂದ ಯತ್ನಾಳ್ಗೆ ಮೆಸೇಜ್ ಬಂದಿತ್ತು. ಆ ಮೆಸೇಜ್ ನಿಂದಾಗಿಯೇ ಯತ್ನಾಳ್ ಸದನದಲ್ಲಿ ಮಾತಾಡಿದ್ರು ಎಂಬ ಆರೋಪ. ಯತ್ನಾಳ್ ವಿರುದ್ಧ ಈಗ ಬಿಜೆಪಿಗರಿಂದ ಅಡ್ಜಸ್ಟ್ಮೆಂಟ್ ಆರೋಪ. ವಿಜಯೇಂದ್ರ ವಿರುದ್ಧ ಅಡ್ಜಸ್ಟ್ಮೆಂಟ್ ಆರೋಪ ಮಾಡ್ತಾ ಇದ್ದ ಯತ್ನಾಳ್ ಈಗ ಯತ್ನಾಳ್ ವಿರುದ್ಧವೇ ಸಿದ್ದು ಜೊತೆ ಅಡ್ಜಸ್ಟ್ಮೆಂಟ್ ಆರೋಪ. ನಿಜಕ್ಕೂ ಸಿಎಂ ಸಿದ್ದರಾಮಯ್ಯ ಜೊತೆ ಅಡ್ಜಸ್ಟ್ಮೆಂಟ್ ಆದ್ರ ಯತ್ನಾಳ್ ಅನ್ನುವಂತಹ ಪ್ರಶ್ನೆ.